Hi friend, welcome to Vedavathi vlog. ಈ ದಿನ ನಾನು ಟ್ರೆಡಿಷ್ನಲ್ ಅಡುಗೆಯೊಂದಿಗೆ ಬಂದಿದ್ದೀನಿ. ಅಡುಗೆನೂ ಅನ್ಕೋಬೋದು, ತಿಂಡಿನೂ ಅನ್ಕೋಬೋದು. ಇದು ತುಂಬ ಚೆನ್ನಾಗಿರುತ್ತೆ. ಇದರದ್ದು ಹೆಸರು ಹಾಲ್ಗಾರ್ಗಿ ಅಂತ ನಿಮಗೆಲ್ಲ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಂದ ಹಿರಿಯರವರೆಗೂ ಇಷ್ಟ ಆದ ತಿಂಡಿ ಇದು. ಹಬ್ಬ ಅಥವಾ ಏನೇ ಕಾರ್ಯಕಟ್ಲಿಗೂ ಈ ತಿಂಡಿ ಮಾಡ್ತಾರೆ, ಮಲೆನಾಡಲ್ಲಿ ತುಂಬಾ ಮಾಡ್ತಾರೆ. ಹಾಗಾಗಿ ಈ ತಿಂಡಿಯೊಂದಿಗೆ ನಾನು ಇವತ್ತು ಬಂದಿರೋದು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದ ಪದಾರ್ಥ ಅಂದರೆ ಅಕ್ಕಿ ಹಿಟ್ಟು, ಹಾಲು, ಚಟ್ನಿಗೆ ಬೇಕಾದ ಪದಾರ್ಥಗಳು. ತುಂಬ ಚೆನ್ನಾಗಿರುತ್ತೆ, ಮಾಡಲು ಈಸಿ, ಮಕ್ಕಳು ಇಷ್ಟಪಡ್ತಾರೆ. ದೊಡ್ಡವರಿಂದ ಹೇಳಿದ್ನಲ್ಲ, ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಟ್ಟು ತಿನ್ನೋ ತಿಂಡಿ ಇದು. ನಾವು ಸಾಮಾನ್ಯವಾಗಿ ತಿಂಡಿಗೆ ಮಾಡ್ತೀವಿ. ನಿಮಗೆ ಇಷ್ಟ ಆಯಿತು ಅಂದರೆ ಈ ತಿಂಡಿಗಾದರೂ ಮಾಡ್ಕೋಬೋದು, ಇಲ್ಲ ರಾತ್ರಿ ಊಟಕ್ಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮನೇಲಿದ್ದಾಗ ಈ ತಿಂಡಿ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಬೇಕಾದ ಪದಾರ್ಥ ಅಂದರೆ ಒಂದು ಕಪ್ ಹಾಲು, ಹಾಗೆ ಇದು ಇದು ಮೂರು ಕಪ್ಪು ಹಿಟ್ಟು ತಗೊಂಡಿದ್ದೀನಿ. ಈ ಕಪ್ಪಲ್ಲಿ ನಾನು ಹಿಟ್ಟು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ಅದು ನೀರು ನಾವು ನಾವು ಮೂರು ಕಪ್ ಹಿಟ್ಟಿಗೆ ಹಾಲು ಸೇರಿ ನಾಲ್ಕು ಕಪ್ಪು ನೀರು ಹಾಲು ಹಾಕಬೇಕು. ಅದು ಕುದಿಯುವಾಗ ಚೆನ್ನಾಗಿ ಹಿಟ್ಟು ಹಾಕಬೇಕು, ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ಇದು ನಮಗೆ ಬರೀ ಹಾಲಲ್ಲೇ ಮಾಡ್ತಿದ್ರು ಮೊದಲೆಲ್ಲ. ಮೊದಲು ಮನೆಯಲ್ಲಿ ದನ ಕರುಗಳು ಇರ್ತಿದ್ವಲ್ಲ, ಹಾಗಾಗಿ ಹಾಲನ್ನೇ ಉಪಯೋಗಿಸಿ ಎಷ್ಟು ಹಿಟ್ಟಕ್ಕೆ ಸಮನಾಗಾದ ಬೇಕೋ ಅದಕ್ಕೆ ಮಾಡ್ತಿದ್ರು. ಈಗ ಸ್ವಲ್ಪ ಹಾಲು ನೀರು ಬೆರೆಸಿ ಮಾಡಿರೋದು ನಾನು. ನೀವು ಅದು ಹಾಲು ಈ ಕಡಿಮೆ ಇತ್ತು ಅಂದರೆ ಕುಸುಬೆ ಹಾಲು ಇರುತ್ತಲ್ಲ, ಅದರಲ್ಲಾದ್ರು ಮಾಡ್ಬೋದು, ಕಾಯಿ ಹಾಲು ತೆಗೆದು ಮಾಡ್ಬೋದು. ಇದ್ರ ಜೊತೆಗೆ ಕೊಬ್ಬರಿ ಚಟ್ನಿ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಹುಣಸೆಹಣ್ಣು ಹುಳಿ ಬಳಸೋದಿಲ್ಲ, ಬಳಸಲ್ಲ, ಹಾಗೆ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನಂದರೆ ನೀವು ಬೇಕಾದರೆ ಕೆಂಪು ಖಾರಕ್ಕೆ ಕೆಂಪು ಚಟ್ನಿ ಅಥವಾ ಟೊಮೊಟೊ ಕಾಯಿ ಚಟ್ನಿ, ಹಾಗೆಯೇ ನಾವು ಇನ್ನೊಂದು ಉಪಯೋಗಿಸ್ಕೋಬೋದು. ಏನು ಅಂದರೆ ಮೊಸರು, ಈ ಈ ಥರ ಎಲ್ಲ ಉಪಯೋಗಿಸ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಪಾತ್ರೆ ಇಟ್ಕೊಂಡು ಒಂದು ಕಪ್ ಹಾಲು ಹಾಕೋತಾ ಇದ್ದೀನಿ. ಇದರಲ್ಲಿ ಮೂರು ಕಪ್ ಹಿಟ್ಟು ತಗೊಂಡಿದ್ದೀನಿ ಅಂದ್ನಲ್ಲ, ಹಂಗಾಗಿ ಒಂದು ಒಂದು ಕಪ್ ಹಾಲು, ಮೂರು ಕಪ್ ನೀರು ಹಾಕ್ಕಂತಿದ್ದೀನಿ. ಒಟ್ಟಿಗೆ ಸೇರಿದರೆ ನಾಲ್ಕು ಕಪ್ ಆಗುತ್ತೆ. ನೀವು ಯಾವ ಪ್ರಮಾಣದಲ್ಲಾದ್ರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತಿದು. ನೀರು ಹಾಲು ಕುದಿಯುವಾಗ ನಾವು ಗ್ಯಾಸ್ ಸಣ್ಣಗೆ ಮಾಡ್ಕೊಂಡು ಹಿಟ್ಟು ಹಾಕೊಂಬಿಡ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು.
ಆ ಬೇಯೋಷ್ಟೊತ್ತಿಗೆ ನಾವು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ ನಾನು, ಒಂದು ಕಾಯಿ ಬಳಸ್ತಾ ಇದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ, ಹುರಿದು ಹಸಿಮೆಣ್ಸಿಕಾಯಿ ಹುರಿದು ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ಸಣ್ಣಗೆ ಮಿಕ್ಸಿ ಮಾಡ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕ್ಕೊಂಡು ಎರಡು ಸ್ವಲ್ಪ ಕೊತ್ತಂಬರಿ ಲಾಸ್ಟಿಗೆ ಎರಡೆರಡು ಮಿಕ್ಸಿ ಹಾಕಬೇಕಷ್ಟೇ. ಅದ್ರ ಜೊತೆಗೆ ನಾವು ಹಿಟ್ಟು ಬೇಕಿಟ್ಟಿದ್ವಲ್ಲ, ಅದು ಸರಿಯಾಗಿ ಬೆಂದಿದೆ ಹದವಾಗಿ. ಅದಕ್ಕೆ ಲಾಸ್ಟಿಗೆ ಜೀರಿಗೆ ಹಾಕೋಬೇಕು. ಮೊದಲೇ ಹಾಕೊಂಬಿಟ್ರೆ ಜೀರಿಗೆ ಕಲರ್ ಬಿಡುತ್ತಲ್ಲ, ಹಂಗಾಗಿ ಹಳದಿ ಕಲರ್ ಆಗಿಬಿಡ್ತವೆ ಹಾಲ್ಗರ್ಗೆ. ನಾವು ಲಾಸ್ಟಿಗೆ ಈ ಥರ ಮಿಕ್ಸ್ ಮಾಡುವಾಗ ಹಾಕೋಬೋದು, ಇಲ್ಲ ನಾದುವಾಗಾರ ಹಾಕೋಬೋದು. ನಾನು ಲಾಸ್ಟಿಗೆ ಜಿಗಟು ಕಲಸುವಾಗ ನಾನು ಮಾಡ್ಕೊಂಡೆ ನೋಡಿರಿ. ಇದು ಆ ನಾನು ಜಿಗಟು ಆರಾಕ್ಬಿಟ್ಟಿದ್ದೆ, ಆರಿದೆ. ಕೈಯಾಗ ಮುಟ್ಟೋಕ್ಕೆ ಬರುವಷ್ಟು ಆರಬೇಕು. ಚೆನ್ನಾಗಿ ಆರಿದ ಮೇಲೆ ಚೆನ್ನಾಗಿ ಚರಿ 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 ಅನ್ನಂಗೆ ನಾದ್ಕೋಬೇಕು. ಇದು ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಒಂದು ಗಂಟು ಇರಬಾರ್ದು. ಹಾಲ್ಗಾರ್ಗೆ ಅಂದರೆ ಒಂದು ಗಂಟು ಇಲ್ದಂಗೆ ಮಾಡ್ಕೋಬೇಕು. ಇದು ಹಾಲ್ಗಾರ್ಗಿ ಅಂದ್ ಅಂದರೆ ಎಣ್ಣೆಲಿ ಹಾಕಿ ಕರಿಯೋ ತಿಂಡಿ ಇದು. ಹಾಗಾಗಿ ನಾವು ಗಂಟು ಇದ್ಬಿಟ್ರೆ ಎಣ್ಣೆಲಿ ಹಾಕ್ಬಿಟ್ರೆ ಸಿಡಿದು ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ನೀವು ನಾದ್ಕೊಳ್ಳಿ. ಇದು ಒಂದು ನಂದು ಟಿಪ್ಸು. ಇದು ಸ್ವಲ್ಪ ಜರದಾಡುತ್ತೆ ಅಂತ ತೆಳಗೊಂದು ಬಟ್ಟೆ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊತಿದ್ದೀನಿ. ನಾ ಚೆನ್ನಾಗಿ ನಾದ್ಕೊಂಬಿಟ್ರೆ ಅದು ಗಂಟಿದ್ರೆ ಕೈಯಲ್ಲಿ ಸಿಗುತ್ತೆ, ನೀವು ಒಡೆದಾಕೋಬೋದು. ಈ ಥರ ಉಂಡೆ ಮಾಡ್ಕೊಂಡು ಒಂದು ಬಟ್ಟೆ ಮುಚ್ಚಿಟ್ಕೋಬೇಕು, ಇಲ್ಲಾಂದರೆ ಒಣಗಿಬಿಡುತ್ತೆ ಅಂತ ಒಂದು ಬಟ್ಟೆ ಮುಚ್ಚಿಟ್ಕೊಂಡಿದ್ದೀನಿ. ನಾನು ಎಣ್ಣೆ ಕಾಯಲಿಡ್ತಾ ಇದ್ದೀನಿ. ಇದರಲ್ಲಿ ಒಂದು ಉಂಡೆ ತಕ್ಕತ್ತಿದ್ದೀನಿ ನಾನು. ಇದು ಒಣಗೋದು ಇಲ್ಲ, ಚೆನ್ನಾಗಿರುತ್ತೆ ನೋಡಿ ಬಟ್ಟೆ ಮುಚ್ಚಿಟ್ಬಿಟ್ರೆ. ಹಾಗಾಗಿ ನಾನು ಬಟ್ಟೆ ಮುಚ್ಚಿಟ್ಟಿದ್ದು. ಇನ್ನು ಕೈಯಲ್ಲಿ ನೀರು ಎದ್ಕೊಂಡು ನಾವು ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಳ್ಳೋಣ. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊಳ್ತೀನಿ ನಾನು. ನಿಮ್ಗೆ ಈ ತಿಂಡಿ ಗೊತ್ತಿದೆನಾ? ಈ ತಿಂಡಿ ಪರಿಚಯ ನಿಮಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಮಲೆನಾಡಲ್ಲೇ ಜಾಸ್ತಿ ಮಾಡೋದು ಈ ತಿಂಡಿನ. ನಮ್ಮ ಮನೇಲಿ ಎಲ್ರಿಗೂ ಈ ತಿಂಡಿ ಅಂದರೆ ತುಂಬಾ ಇಷ್ಟ. ಈ ಥರ ಚೆನ್ನಾಗಿ ನಾದ್ಕೊಂಬಿಟ್ಟು ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ಇನ್ನು ಯಾಕೆ ನಾದ್ಕೋಬೇಕು ಅಂದರೆ ಗಂಟುಗಳಿದ್ದರೆ ಮಧ್ಯೆ ಕೈಗೆ ಸಿಗ್ತವೆ, ನಾವು ಅವಾಗ ತೆಕ್ಕೊಂಬಿಡ್ಬೋದು. ಹಾಗಾಗಿ ನಾನು ಹೇಳ್ತಿರೋದು ಇದು ಗೋಲಿ ಸೈಜಿನ ಉಂಡೆ ಮಾಡ್ಕೊಂಬಿಡ್ಬೇಕು. ಮಾಡ್ಕೊಂಬಿಟ್ಟು ಚೆನ್ನಾಗಿ ನೀವು ಉಂಡೆ ಮಾಡಿ ಇಟ್ಕೊಂಬಿಟ್ಟು ಇದನ್ನು ಕೋಡ್ಬಳೆ ಆಕಾರದಾಗಿ ಉದ್ದಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ಥರ ರೋ ರೋ ಉದ್ದಕ್ಕೆ ನಾದ್ ರೋಲ್ ಮಾಡ್ದ ಮಾಡ್ಕೊಂಡು ಈ ಸೈಜಲ್ಲಾರ ಮಾಡ್ಕೊ, ಈ ಥರ ಶೇಪಲ್ಲಾರ ಮಾಡ್ಕೋಬೋದು. ಇಲ್ಲ ನೀವು ರೌಂಡಾಗಿ ಕೋಡ್ಬಳೆ ಇರುತ್ತಲ್ಲ ಆ ಥರ ಮಾಡ್ಕೋಬೋದು. ನಮ್ಮಲ್ಲಿ ಇದೇ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ನಾವು ಇದೇ ಥರ ಶೇಪ್ ಮಾಡಿ ಮಾಡ್ಕೊಳೋದು. ಎಲ್ಲ ಉಂಡೆನೂ ನಾವು ಈ ಥರ ಮಾಡಿಟ್ಕೋಬೇಕು. ಸ್ವಲ್ಪ ಈ ಕಡೆ ಎಣ್ಣೆ ಕಾಯಲಿಟ್ಟಿದ್ದೀವಿ.
ಸ್ವಲ್ಪ ಅಂಟುತ್ತೆ ಅಂದರೆ ಕೈಗೆ ನೀರು ಅದ್ಕೊಳ್ಳಿ. ಅದ್ಕೊಂಡು ಈ ಥರ ಹಿಂಗೆ ಕೈಯಲ್ಲಿ ಹಗುರವಾಗಿ ಹಿಂಗೆ ಇದು ಮಾಡಿದರೆ ಅದು ಉದ್ದಕ್ಕೆ ಬರುತ್ತೆ. ಅದನ್ನು ಈ ಥರ ಶೇಪ್ ಕೊಟ್ಕೊಂಬಿಟ್ರೆ ಆಯಿತು. ಇದು ಎಣ್ಣೆ ಕಾದಿದೆ, ಚೆನ್ನಾಗಿ ಕಾದಿದೆ. ಇದು ಇದು ಜೋರು ಉರಿಯಲ್ಲೇ ಕರಿಬೇಕು, ಏನು ಸಣ್ಣಗೆ ಮಾಡ್ಕೋಬೇಕಾಗಿಲ್ಲ. ಎಣ್ಣೆ ಕಾದ್ಮೇಲೆ ಏನು ಸಣ್ಣಗೆ ಮಾಡ್ಕೋಬೇಕಾಗಿಲ್ಲ. ಚೆನ್ನಾಗಿ ಕಾದ್ಮೇಲೆ ನಾವು ಸ್ವಲ್ಪ ಸ್ವಲ್ಪ ಒಬ್ರಿಗೆ ಒಂದು ಒಂದು ಉಂಡೆ ಮಾಡ್ಕೊಂಡಿದ್ವಲ್ಲ ಅಷ್ಟನ್ನು ಹಾಕ್ಕೋಬೋದು. ಇದೇನು ಒಂದಕ್ಕೊಂದು ಅಂಟೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಕುಸುಬೆ ಹಾಲಲ್ಲಾದರೂ ಮಾಡ್ಕೋಬೋದು, ಕಾಯಿ ಹಾಲಲ್ಲಾದರೂ ಮಾಡ್ಕೋಬೋದು, ಮಾಮೂಲು ಹಾಲಲ್ಲಾದರೂ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನಾವು ಫೋರ್ಸ್ ಮಾಡಿ ತಿನ್ನಿಸ್ಬೇಕಪ್ಪ ಅನ್ನಂಗಿರಲ್ಲ, ಮಕ್ಳ ಕೈಲಿ ಕೊಟ್ಬಿಟ್ರೆ ಓಡಾಡ್ಕೊಂಡು ತಿಂತವೆ ಮಕ್ಕಳು. ನಾವು ಪ್ರತಿಯೊಂದು ಹಬ್ಬಗಳಿಗೆ, ಹುಣ್ಣಿಮೆ, ಏನಾರ ಫಂಕ್ಷನ್ ಇರಲಿ, ಯಾರಾರ ಗೆಸ್ಟ್ ಬರಲಿ, ಇದು ಸ್ಪೆಷಲ್ ತಿಂಡಿ ಅಂತ ಮಲೆನಾಡಲ್ಲಿ ತುಂಬಾ ಮಾಡ್ತಾರೆ. ಇದು ಇದು ವಯಸ್ಸಾದವರಿಗೆ ಸ್ವಲ್ಪ ಹದವಾಗಿ ಇಷ್ಟು ಕರ್ಕೊಟ್ರೆ ಸಾಕು. ಯಾಕಂದರೆ ಗ ಗರಿ ಗರಿ ಒಬ್ಬ ಮ ವಯಸ್ಸಾದವ್ರು ಇಷ್ಟಪಡಲ್ಲಲ್ಲ. ಈಗ ಕೆಲವೊಬ್ರು ಗರಿ ಗರಿಯಾಗಿ ಇಷ್ಟಪಡ್ತಾರೆ ಅಂದರೆ ಇನ್ನೊಂದು ಸ್ವಲ್ಪ ಕ ಚೆನ್ನಾಗಿ ಕರಿಯೋಣ. ಒಳಗಡೆ ಮೆತ್ತಗಿರುತ್ತೆ, ಹೊರಗಡೆ ರೋಸ್ಟಾಗಿ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಕಾಯಿ ಚಟ್ನಿ ಜೊತೆಗೆ ತಿನ್ಬೋದು, ಟೊಮೊಟೊ ಕಾಯಿ ಚಟ್ನಿ, ಕೆಂಪು ಚಟ್ನಿ, ಹಾಗೆ ಮತ್ತು ಇದು ಸಾಸು, ಟೊಮೊಟೊ ಸಾಸು, ಈ ಥರ ಚಿಲ್ಲಿ ಸಾಸು ಜೊತೆಗೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಈ ಲಾಗ್ ನಿಮಗೆಲ್ಲ ಹೇಗೆ ಅನ್ನಿಸ್ತು, ಗೊತ್ತಿತ್ತಾ ಈ ತಿಂಡಿ? ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನೋಡಿದರೆ ತಿನ್ನಬೇಕು ಅನಿಸ್ತಿದೆ ಅಲ್ವಾ? ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅನಿಸುತ್ತೆ. ನಿಮಗೆ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ, ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. ಹೋಗಿ ಬರಲಾ? ಬಾಯ್.